Community people.
Chairman ಆಗಿದ್ದಾರೆ. ಹಾಗಾಗಿ ನಮ್ಮ ಗೋಪಿನಾಥ್ ಅವರಿಗೆ ಸ್ವಾಗತ ಕೋರಬೇಕಂತ ಕೇಳಿದ್ದಾರೆ.
ಅದೇ ರೀತಿಯಾಗಿ ರಾಜ್ಯದ ಎಲ್ಲಾ ಮಕ್ಕಳ ಸಮಾನ ಗುಣಮಟ್ಟದ
ನಮಸ್ಕಾರ. ಕಾರ್ಯಕ್ರಮದ ಧನಾಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ
ನಮ್ಮ ಮಾನ್ವಿತ ಮತ್ತು ಗಂಗಪ್ಪ, ಅದೇ ರೀತಿಯಾಗಿ ಬಹಳ ಅಚ್ಚುಕಟ್ಟಾಗಿ ಸಭೆಯನ್ನು ನಿರ್ವಹಣೆ ಮಾಡುತ್ತಿರುವಂತಹ ರವಿ ಮತ್ತು ಪ್ರಕೃತಿ, ಅದೇ ರೀತಿ ಒಳ್ಳೆಯ ರೀತಿಯಿಂದ ಸ್ವಾಗತವನ್ನು ಮಾಡಿದಂತಹ ಸುಧಾರಣೆ, ಸಾರಿ ವಿಜಯಲಕ್ಷ್ಮಿ, ಅದು ನೆನ್ಪಿಟ್ಕೊಂಡೆ, ಅದೊಂದು ಮಿಸ್ ಆಯ್ತು, ನಾಲ್ಕು ಉಳಿದಿದೆ, ಅದೊಂದು ಮಿಸ್ ಆಯ್ತು, sorry. Clean India, green India, great India. ಯಾಕೆಂದ್ರೆ ಇದು ಅದರ ಆರಂಭನೇ ಅಲ್ಲಿಂದನೇ ಇದೆ. ತ್ಯಾಜ್ಯ ಆರಿಸುವ ಕುಟುಂಬ ಅಂತಿದೆ. ಅಂದ್ರೆ ಕ್ಲೀನ್ ಆದಲ್ಲೇ ಗ್ರೀನ್ ಆಗುತ್ತೆ, ಗ್ರೀನ್ ಆದಲ್ಲೇ ಗ್ರೇಟ್ ಆಗುತ್ತೆ. ಆ ಒಂದು ಕೆಲಸ ಈ ಒಂದು ಸ್ಪರ್ಶ ಸಾಮೂಹಿಕ ಟ್ರಸ್ಟ್ ಮಾಡ್ತಾ ಇದೆ. ಅದಕ್ಕೆ ನಮ್ಮ ಆಯೋಗದ ಪರವಾಗಿ ಪ್ರತಿಯೊಬ್ಬರಿಗೂ ಸಹಿತ ನಮ್ಮ ಆಯೋಗದ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ತಾವು ತ್ಯಾಜ್ಯ ಆರಿಸುವ ಕುಟುಂಬಗಳ ಅಂತ ಬರ್ದಿದ್ರಿ. ಕಸದಲ್ಲಿ ರಸ ತೆಗಿತಕ್ಕಂಥ ಕುಟುಂಬಗಳಂತ ಕರಿಬೇಕು ಅವರಿಗೆ. ಇನ್ಮೇಲೆ ನೀವು ದಯವಿಟ್ಟು ಬ್ರಾಕೆಟ್ ಅಲ್ಲಿ ಬರ್ಕೊಳ್ಳಿ, ಕಸದಲ್ಲಿ ರಸ ತೆಗೆಯುವ ಕುಟುಂಬಗಳ ಮಕ್ಕಳು ಮಗುವಿಗೆ ಅಕ್ಷರದ ಜೊತೆ ಜೊತೆಗೆ ಬದುಕು ಸಹಿತ ಯಾವ ರೀತಿ ಕಟ್ಕೊಳ್ಬೇಕು, ಬದುಕಿನಲ್ಲಿ ಯಾವ ರೀತಿ ನಾವು ಬದುಕಬೇಕು ಅಂತಕ್ಕಂಥದ್ದು ಸಹಿತ ತಾವು ಹೇಳ್ಕೊಡ್ತಾ ಇದ್ದೀರಿ. ಮಕ್ಕಳು ಕೈ ತೊಳ್ಕೊಳ್ಳೋದು ಯಾವ ರೀತಿ ಅಂತ ನನಗೆ ತೋರಿಸ್ಕೊಟ್ರು, ನಾನು ಅದೇ ರೀತಿ ಇವತ್ತು ಕೈ ತೊಳ್ಕೊಂಡೆ, ನನಗೂ ಗೊತ್ತಿರಲಿಲ್ಲ. ಅಂದ್ರೆ ಪ್ರತಿಯೊಂದು ಮನುಷ್ಯನ ಜೀವನದಲ್ಲಿ ವಿದ್ಯಾರ್ಥಿಗಳಿರ್ಬೋದು, ವಯಸ್ಕರಿರ್ಬೋದು, ವಯೋವೃದ್ಧರಿರ್ಬೋದು, ಜೀವನ ಮರಣದವರೆಗೆ ಕಲಿಕೆಯ ಭಾಗವಾಗಿ ಇರುತ್ತೆ ವಿನ ಪರಿಪೂರ್ಣವಾಗಿ ಕಲೀಲಿಕ್ಕೆ ಸಾಧ್ಯ ಆಗಲ್ಲ. ನಾವು ಹೋಗ್ಬಿಡ್ತೀವಿ, ಆದ್ರೆ ಕಲಿಕೆ ಇನ್ನೂ ಉಳಿಯುತ್ತೆ. ಅದಕ್ಕಾಗಿ ಎಲ್ಲಾ ರೀತಿಯ ಅಂದ್ರೆ ಎಂಥ ಪರಿಸ್ಥಿತಿಯ ಕುಟುಂಬಗಳಿದ್ರು ಸಹಿತ ನಾವು ಏನೆಲ್ಲ ಸಾಧಿಸಬಹುದು ಅಂತಕ್ಕಂಥದ್ದೇನು ತಾವು ಮಾಡ್ತಾ ಇದ್ದೀರಿ ಈ ಕೆಲಸ ಬಹಳಷ್ಟು ಒಳ್ಳೆ ಕೆಲಸ. ಹೀಗಾಗಿ ಮಕ್ಕಳಿಗೆ ಸಂಬಂಧಪಟ್ಟಂತ ವಿಷಯಗಳು ಏನೇ ಇದ್ರು ಸಹಿತ ಎಲ್ಲ ಇಲಾಖೆಯವರು ಇದ್ದಾರೆ, ನಮ್ಮ DD madam ಅವರಿದ್ದಾರೆ, CDPO ಇದ್ದಾರೆ, ಎಲ್ಲ ಶಿಕ್ಷಣ ಇಲಾಖೆಯವರಿದ್ದಾರೆ, ಎಲ್ಲರೂ ಸಹಿತ ಒಳ್ಳೆ ರೀತಿಯಿಂದ ಸಹಕಾರ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕಾಗಿ ನೀವು ಒಳ್ಳೆ ರೀತಿ ಕೆಲಸ ಮಾಡ್ತಾ ಇದ್ದೀರಿ. ಯಾಕಂದ್ರೆ ಸರ್ಕಾರದ ಇಲಾಖೆಗಳ ಭಾಗವಾಗಿ ಮತ್ತೆ ಅವರು ಸಹಕಾರ ಇಲ್ಲದೇನೆ ಕೆಲಸ ಮಾಡೋದು ಕಷ್ಟ ಆಗಿಬಿಡುತ್ತೆ. ಅವ್ರದ್ದು ಸಹಕಾರ ಒಳ್ಳೆಯ ರೀತಿಯಿಂದ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಾನು ತಿಳ್ಕೊಂಡಿದ್ದೀನಿ. ಹೀಗಾಗಿ ಮತ್ತೆ ತಮ್ಮ ಮಕ್ಕಳ ಒಂದು ರಕ್ಷಣೆಗಾಗಿ, ಮಕ್ಕಳ ಪಾಲನೆ ಪೋಷಣೆಗಾಗಿ, ಮಕ್ಕಳ ಅಭಿವೃದ್ಧಿಗಾಗಿ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಸದಾ ಸಿದ್ಧವಿದೆ. ತಾವು ಏನೇ ಕೆಲಸ ಕಾರ್ಯಗಳಿದ್ರೆ ಸಹಿತ ನನ್ನನ್ನು ಮಾತಾಡ್ಬೋದು, ಆಫೀಸ್ಗೆ ಬರ್ಬೋದು, ಭೇಟಿ ಮಾಡ್ಬೋದು, ಪತ್ರ ವ್ಯವಹಾರ ಮಾಡ್ಬೋದು. ನಾವು ನೀವೆಲ್ಲರೂ ಸೇರಿ ಇಂಥ ಮಕ್ಕಳನ್ನು ಒಳ್ಳೆ ಉತ್ತಮ ಪ್ರಜೆಗಳನ್ನಾಗಿಸ್ಲಿಕ್ಕೆ ನಾವೆಲ್ಲರೂ ಸಹಿತ ದುಡಿಯೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಸಹಿತ ನಾನು ಮತ್ತೊಂದು ಕಡೆ ಬಸವನಗುಡಿ ಕಾರ್ಯಕ್ರಮಕ್ಕೆ ಹೋಗಬೇಕು. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಇವಾಗ ನನಗೆ ಅವಕಾಶ ಮಾಡಿಕೊಟ್ರೆ ತಮ್ಮೆಲ್ಲರಿಗೆ ನಾನು ಪರ್ಮಿಷನ್ ತೊಗೊಂಡು ಇಲ್ಲಿಂದ ಹೋಗ್ತೀನಿ. ತಾವು ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ಎಲ್ರಿಗೂ, ಇಲ್ಲಿ ಭಾಗವಹಿಸಿದಂಥವರಿಗೂ ಮತ್ತೆ ಗಣ್ಯರಿಗೂ ಎಲ್ರಿಗೂ ಸಹಿತ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಎಲ್ರಿಗೂ ಜೈ ಹಿಂದ್ ಅಂತ ಕೊಡ್ಬೋದು. ನನ್ನ ವೈಯಕ್ತಿಕ ಅಭಿಪ್ರಾಯ ನಿಮಗೆ ಬಿಟ್ಟಿದ್ದು. ಯಾಕಂದ್ರೆ ಪ್ರತಿಯೊಂದು ನಾನು ಬಂದಾಗೆಲ್ಲ ಗಮನಿಸಿದ್ದೇನೆ, ಸಾಮಾಜಿಕವಾಗಿ ತುಳಿತಕ್ಕೊಳಗಾದಂಥ ಮಕ್ಕಳಿರ್ಬೋದು, ಅನಕ್ಷರಸ್ಥದಲ್ಲಿ ಕುಟುಂಬದಲ್ಲಿ ಜನಿಸಿದಂಥ ಮಕ್ಕಳು ಇರ್ಬೋದು, ಬಡತನದಲ್ಲಿ ಹುಟ್ಟಿದಂಥ ಮಕ್ಕಳು ಇರ್ಬೋದು, ಅಂಥ ಮಕ್ಕಳಲ್ಲಿ ನಾವು ಇಂಥ ಒಂದು ಹೊಸ ಕನಸುಗಳನ್ನು ಕಟ್ಕೊಡ್ತಕ್ಕಂಥದ್ದು ಮತ್ತನ್ನು ಸಾಕಾರಗೊಳಿಸ್ಲಿಕ್ಕೆ ಇದನ್ನು ಸೇವೆ ಮಾಡ್ತಾ ಇದ್ದೀರಲ್ಲ, ಇದು ಬಹಳಷ್ಟು ಭಗವಂತ ಮೆಚ್ಚತಕ್ಕಂಥದ್ದು. ಅದರಲ್ಲಿ ಮಾನವೀಯತೆ ಅಡಗಿದೆ, ಅದರಲ್ಲಿ ವಿಶ್ವಸಂಸ್ಥೆಯ ಮಕ್ಕಳ ಹಕ್ಕುಗಳ ಒಡಂಬಡಿಕೆಯ ಆಶಯಗಳು ಅದರಲ್ಲಿ ಅಡಗಿದೆ, ಅದರಲ್ಲಿ ಸಂವಿಧಾನದ ತತ್ವವೂ ಸಹಿತ ಅಡಗಿದೆ. ಇಂಥ ಒಂದು ವಿಚಾರಗಳನ್ನು ಅಂದ್ರೆ ಎಲ್ಲಿ ವ್ಯವಸ್ಥೆಗಳಿಲ್ಲ, ಎಲ್ಲಿ ಮಕ್ಕಳಿಗೆ ಅವರಿಗೆ ಗೌರವ ಘನತೆಯಿಂದ ಬದುಕು ಸಾಗಿಸ್ಲಿಕ್ಕೆ ಅನಾನುಕೂಲತೆ ಆಗ್ತಾ ಇದೆ, ಅಂತ ಸ್ಥಳದಲ್ಲಿ ತಾವು ಮಾಡ್ತಾ ಇರೋ ಕಾರ್ಯ ಅತ್ಯಂತ ಅಭಿನಂದನಾರ್ಹ, ಶ್ಲಾಘನೀಯ ಕಾರ್ಯ. ಹೀಗಾಗಿ ನಮ್ಮ ಈಗ ತಾವು 35 ಶಾಲೆ ಮತ್ತು 35 ಅಂಗನವಾಡಿಗಳನ್ನು ಕೈಗೆತ್ಕೊಂಡು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾ ಇದ್ರಿ. ಅದಕ್ಕೆ ಆಯೋಗದ ಸಂಪೂರ್ಣ ಸಹಕಾರ ಬೆಂಬಲ ಇದೆ. ನಮ್ಮ ಹಂತದಲ್ಲಿ ನಾವು ಏನ್ ಮಾಡ್ಲಿಕ್ಕೆ ಸಾಧ್ಯತೆಗಳಿದೆ ಅದು ನಾನು ತಮ್ಮ ಒಂದು ಕೆಲಸ ಕಾರ್ಯವನ್ನು ಸರ್ಕಾರಕ್ಕೆ ತಿಳಿಸ್ತಕ್ಕಂಥ ಕೆಲಸ ನಾನು ಸಹಿತ ಮಾಡ್ತೇನೆ. ಇದರಲ್ಲಿ ಬಹಳ ವಿಶೇಷವಾಗಿ ಇವರು ಆಂಧ್ರ ಪ್ರದೇಶ ಅಲ್ಲ ನಿಮ್ ಮೇಡಮ್ ಅವ್ರದ್ದು, ಆಂಧ್ರ ಪ್ರದೇಶದವ್ರು ಬಹಳ ಶಾಣೆ ಇರ್ತಾರೆ, ಹುಷಾರಿರ್ತಾರೆ. ಬಾವನ್ ಅದು ಏನಂತಾರೆ, ಏನ್ ಬೇಕಾದ್ರೆ ಗೊತ್ತಾಗಲ್ಲ ತೆಲುಗು ಭಾಷೆದ, ಅವರೆಲ್ಲ ಹುಷಾರಿರ್ತಾರೆ. ಯಾಕಂದ್ರೆ ನಮ್ಮಲ್ಲಿ ಇಬ್ಬರು ಇದ್ದಾರೆ ಮೆಂಬರ್ಸ್, ನಮ್ಮ ಫ್ರೆಂಡ್ ಬಿಂದು ಅಪರ್ಣ, ಇನ್ನೊಬ್ಬರು ಇಬ್ಬರು ಇದ್ದಾರೆ, ಅವರು ಒಳ್ಳೆ ಆಕ್ಟಿವ್ ಪರ್ಸನ್ ಇದ್ದಾರೆ. ಅದ್ರ ಜೊತೆಯಾಗಿ ನಿಮ್ಮ ಈ ಗೋಪಿನಾಥ್ ಅವರು, ಅಮಿತ್ ಸರ್ ಮತ್ತೆ ಎಲ್ಲ ಯಾರ್ಯಾರು ದುಡಿತಾ ಇದ್ರಿ ಎಲ್ರಿಗೂ ಸಹಿತ.
All the SDMC members, all the parents who are here, all the Yes, and thank you everyone. So, yes, they say cleanliness is next to godliness. If we all are staying safe and in a clean environment in Bangalore city, one of the reasons or one of the important reasons, as we all know, is the waste picking community in Bangalore city.
ಮೂರ್ತಿ ಚಿಕ್ಕದಾದ ಕೀರ್ತಿ ದೊಡ್ಡದು ಎಂಬುದಾಗಿ ಅವರು ನೋಡೋದಕ್ಕೆ ಸಾಧಾರಣ ವ್ಯಕ್ತಿ ಇರ್ಬೋದು, ಬಟ್ ಅಸಾಧಾರಣವಾದಂತಹ ಕೆಲಸವನ್ನು ಮಾಡಿದ್ದಾರೆ.
Hello, I'm Dr. Neelima, Project Head of Sparsha Trust under Samuhika Shakti Project. So they say cleanliness is next to godliness. Yes, in Bangalore city, if all our people are staying very safely, very cleanly, the one of the reasons is waste picking community in the Bangalore city. So as part of the development of the waste picking community, H&M Foundation has been working with 10 partner NGOs to uplift the community. So as one of the 10 partners, Sparsha Trust has been working for the child development from these waste picking communities. For the last 1.5 year, Sparsha Trust has been working in 40 locations where these communities live and 35 schools and 35 Anganwadis. So we have made sure that all the children who have migrated from outside to Bangalore city, if they were never enrolled or out of school, we would enroll them in the concerned school or Anganwadi. And we also have adopted these schools and Anganwadis, and we have infrastructure development done. So we have given STEM lab, we have given computer lab to them, we have provided good learning environment also by putting very good colorful learning material. We have supplied teaching learning material also. So now the project period has come to half the way. So we are going to work till 2026. Now we have identified the key stakeholders from the government departments and the community, so that whatever the intervention Sparsha Trust has been doing under Samuhika Shakti program will sustain with their help. So as part of mid-project milestone development, today we are organizing one meeting here at Hotel Canary, Bangalore, in support with all the government stakeholders, all the community and all the children. The highlight of the program is This program is being anchored by the children themselves. So looking forward to a fruitful conversation today and much more in the future also, so that this intervention will sustain more and the waste picking communities in the next generation will continue to be very flourishing families with the children taking very good studies and growing very well. Thank you. I am Dr. Neelima, Project Head, Sparsha Trust under Samuhika Shakti Project.
ನಮಸ್ಕಾರ, ನಾನು ಗೋಪಿನಾಥ್ ಅಂತ ಹೇಳಿ ಸ್ಪರ್ಶ ಟ್ರಸ್ಟ್ ಮ್ಯಾನೇಜಿಂಗ್ ಟ್ರಸ್ಟಿ ಆಗಿದ್ದೀನಿ. ಸೊ ಇಲ್ಲಿ ಸ್ಪರ್ಶ ಟ್ರಸ್ಟು ಸಾಮೂಹಿಕ ಶಕ್ತಿ ಅಂತ ಒಂದು ಗುಂಪಾಫ್ ಒಂದು ಗ್ರೂಪಿನ ಒಂದು NGOಗಳ ಜೊತೆ ಸೇರಿಕೊಂಡು ಹತ್ರತ್ರ 10 NGOಗಳು ಬೆಂಗಳೂರಿನ ಹಲವು ಜಾಗಗಳಲ್ಲಿರುವಂಥ ವೇಸ್ಟ್ ಪಿಕ್ಕಿಂಗ್ ಕಮ್ಯುನಿಟೀಸ್, ಚಿಂದಿ ಆಯುವ ಕಮ್ಯುನಿಟೀಸ್ ಎಲ್ಲೆಲ್ಲಿದೆಯೋ ಅಂಥ ಮಕ್ಕಳಿಗೆ ಶಿಕ್ಷಣ ಕೊಡಬೇಕಂತ ಪ್ರಾರಂಭ ಮಾಡಿದೆ. ಅದರ ಜೊತೆಗೆ ಈ ಚಿಂದಿ ಆಯುವ ಕುಟುಂಬಗಳ ಸರ್ವತೋಮುಖ ಅಭಿವೃದ್ಧಿಗೆ ಈ ಸಾಮೂಹಿಕ ಶಕ್ತಿಯ ಒಂದು ಅಥವಾ 9ರಿಂದ 10 NGOಗಳು ಕೆಲಸ ಮಾಡ್ತಾರೆ. ಕೆಲವು NGOಗಳು, ಕೆಲವು ಸಂಸ್ಥೆಗಳು ನೀರಿಗಾಗಿ ಕೆಲಸ ಮಾಡ್ತಾರೆ, ಸ್ವಚ್ಛತೆಗೆ ಕೆಲಸ ಮಾಡ್ತಾರೆ. ಕೆಲವು ಸಂಸ್ಥೆಗಳು ಸ್ಕಿಲ್ ಡೆವಲಪ್ಮೆಂಟ್, ಸೊ ಕೌಶಲ್ಯ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡ್ತಾರೆ. ಕೆಲವು ಸಂಸ್ಥೆಗಳು ಮಹಿಳೆಯರ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡ್ತಾರೆ. ಹಾಗೆ ಸ್ಪರ್ಶ ಸಂಸ್ಥೆಯು ಮಕ್ಕಳ ಅಭಿವೃದ್ಧಿಗೋಸ್ಕರ ಮತ್ತು ಮಕ್ಕಳ ಶಿಕ್ಷಣಕ್ಕೋಸ್ಕರ ಕೆಲಸ ಮಾಡ್ತಾರೆ. ಇಲ್ಲಿ ಪ್ರತಿ ಮಗು ಶಾಲೆಯಲ್ಲಿ ಇರಬೇಕನ್ನೋ ಉದ್ದೇಶ ಇಟ್ಕೊಂಡು ಬೆಂಗಳೂರಿನ 40 ಜಾಗಗಳಲ್ಲಿ ಸ್ಪರ್ಶ ಸಂಸ್ಥೆಯ ಹತ್ತಿರದ 35 ಸಿಬ್ಬಂದಿಗಳು ಕೆಲಸ ಮಾಡ್ತಾರೆ. ಇದರಲ್ಲಿ ಮೂಲ ಉದ್ದೇಶ ಏನಂದರೆ ಅಲ್ಲಿನ ಪ್ರತಿ ಮಗು ಶಾಲೆಯಲ್ಲಿರಬೇಕು, ಆ ಮಕ್ಕಳಿಗೆ ಶಿಕ್ಷಣದಲ್ಲಿ ಗುಣಮಟ್ಟವನ್ನು ಕೊಡಬೇಕು ಮತ್ತು ಆ ಮಕ್ಕಳು ಓದುವಂಥ ಶಾಲೆಗಳು ಮತ್ತು ಓದುವಂಥ ಅಂಗನವಾಡಿಗಳನ್ನು ಅಭಿವೃದ್ಧಿಪಡಿಸಬೇಕಂತ. ಆ ನಿಟ್ಟಿನಲ್ಲಿ 40 ಅಂಗನವಾಡಿಗಳನ್ನು ಮತ್ತು 40 ಶಾಲೆಗಳನ್ನು ತೆಗೆದುಕೊಂಡು ಆ 40 ಶಾಲೆಗಳಲ್ಲಿ ಮಕ್ಕಳಿಗೆ ಕಲಿಕಾಪೂರಕವಾದಂಥ ವಾತಾವರಣವನ್ನು ವೃದ್ಧಿಸೋದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಆಗಿದೆ. ಇದರಿಂದ ಹಾಗೆ ಅದರ ಜೊತೆಯಲ್ಲಿ ಅಲ್ಲಿನ ಕಂಪ್ಯೂಟರ್ ಲ್ಯಾಬ್ ಮಾಡೋದು, ಸೈನ್ಸ್ ಲ್ಯಾಬನ್ನು ರೆಡಿ ಮಾಡಿಕೊಡೋದು, ಮತ್ತು ಅಲ್ಲಿ ಲೈಬ್ರರಿಯನ್ನು ರೆಡಿ ಮಾಡಿಕೊಡೋದು, ಮತ್ತು ವಾಶ್ ಫೆಸಿಲಿಟೀಸ್, ಟಾಯ್ಲೆಟ್ಸು ಮತ್ತು ಶೌಚಾಲಯಗಳನ್ನು ವೃದ್ಧಿಪಡಿಸೋದು, ಈ ನಿಟ್ಟಿನಲ್ಲಿ ಸ್ಪರ್ಶ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಇವತ್ತಿನ ಕಾರ್ಯಕ್ರಮ, ಇವತ್ತು ನಾವು ಎಲ್ಲ ಈ 40 ಶಾಲೆಗಳು ಮತ್ತು 40 ಅಂಗನವಾಡಿಗಳಿಂದ ಅಲ್ಲಿನ ಶಾಲಾ ಮುಖ್ಯ ಶಿಕ್ಷಕರು ಮತ್ತು ಅಂಗನವಾಡಿ ಕಾರ್ಯಕರ್ತರು, ಸೂಪರ್ವೈಸರ್ಸು, CDPOಸು, BEOಸು ಇವರೆಲ್ಲರೂ ಸಹ ಭಾಗವಹಿಸಿ ಅವರ ಒಂದು ಪ್ರಗತಿಯನ್ನು ಪರಿಶೀಲನೆ ಮಾಡೋದು, ಮುಂದೆ ಏನು ಮಾಡಬೇಕು ಅನ್ನೋದನ್ನು ಇವತ್ತಿನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದಕ್ಕೆ ಮುಖ್ಯವಾಗಿ ಕರ್ನಾಟಕ ಚೈಲ್ಡ್ ಪ್ರೊಟೆಕ್ಷನ್ ಕಮಿಷನ್ನ ಶಶಿಧರ್ ಕೋಸಂಬಿ ಸರ್ ಅವರಿದ್ದಾರೆ. ಹಾಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಇದ್ದಾರೆ. ಹಾಗೆ ಸರ್ವ ಶಿಕ್ಷಣ ಅಭಿಯಾನದಿಂದ ಇದ್ದಾರೆ, ಎಜುಕೇಷನ್ ಡಿಪಾರ್ಟ್ಮೆಂಟ್ ಇದ್ದಾರೆ. ಈ ಥರ ಅನೇಕರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಧನ್ಯವಾದಗಳು.
ಇದು ಸರ್ಕಾರದಿಂದ ಯಾವುದಾದ್ರೂ ನಿಮಗೆ ಸೌಲಭ್ಯ ಸಿಗುತ್ತದೆ?
ಇಲ್ಲ, ಈ ಕಾರ್ಯಕ್ರಮಕ್ಕೆ ಯಾವುದೇ ಸರ್ಕಾರದಿಂದ ಸೌಲಭ್ಯ ಇಲ್ಲ. H&M foundation ಅಂತ ಹೇಳಿ ಆ ಫೌಂಡೇಶನ್ ಮತ್ತು ಸತ್ವ ಆರ್ಗನೈಸೇಷನ್ ಸಪೋರ್ಟ್ ಮುಖಾಂತರ ಈ ಕಾರ್ಯಕ್ರಮ ನಡೆಸ್ತಾ ಇದೆ.
Thank.